ಕಾಲುಂಗುರ ನಡೆಯುವಾಗ ಒತ್ತುತ್ತೆ ಎಂಬ ಪತ್ನಿಯ ಆಕ್ಷೇಪಕ್ಕೆ ಪತಿಯ ಒಪ್ಪಿಗೆ ಸಿಕ್ಕಿತು. ಪರಿಣಾಮ ಮುತ್ತೈದೆಯ ಪ್ರತೀಕವಾದ ಕಾಲುಂಗುರ ಪೆಟ್ಟಿಗೆ ಸೇರಿಕೊಂಡಿತು. ಗಾಜಿನ ಬಳೆಗಳು ಒಡೆಯುತ್ತೆ ಎಂಬ ಪತ್ನಿಯ ಆಕ್ಷೇಪಕ್ಕೆ ಪತಿಯ ಒಪ್ಪಿಗೆ ಸಿಕ್ಕಿತು. ಪರಿಣಾಮ ಮುತ್ತೈದೆಯ ಪ್ರತೀಕವಾದ ಗಾಜಿನ ಬಳೆ ಕೈಯಿಂದ ಮಾಯವಾಯಿತು. ಕುತ್ತಿಗೆಯಲ್ಲಿರುವ ತಾಳಿ ಮಲಗುವಾಗ ಚುಚ್ಚುತ್ತೆ ಎಂಬ ಪತ್ನಿಯ ಆಕ್ಷೇಪಕ್ಕೆ ಪತಿಯ ಒಪ್ಪಿಗೆ ಸಿಕ್ಕಿತು. ಪರಿಣಾಮ ಮುತ್ತೈದೆಯ ಪ್ರತೀಕವಾದ ತಾಳಿ ಕುತ್ತಿಗೆಯಲ್ಲಿ ಕಡಿಮೆ, ಗೋಡೆಯಲ್ಲಿ ಹೆಚ್ಚು ಹೆಚ್ಚು ನೇತಾಡಲಾರಂಭವಾಯಿತು. ಹಣೆ ತುಂಬ ಕುಂಕುಮ ಹಾಕಿದರೆ ನಾನು ಮಾರಮ್ಮನ ಹಾಗೆ ಕಾಣುತ್ತೇನೆ ಎಂಬ ಪತ್ನಿಯ ಆಕ್ಷೇಪಕ್ಕೆ ಪತಿಯ ಒಪ್ಪಿಗೆ ಸಿಕ್ಕಿತು. ಪರಿಣಾಮ ಮುತ್ತೈದೆಯ ಪ್ರತೀಕವಾದ ಕುಂಕುಮ ಹಣೆಯಿಂದ ಮಾಯವಾಯಿತು. ಹೂ ಮುಡಿದರೆ ತಲೆ ಕೂದಲಿನ ಸಿಂಗಾರ ಹಾಳಾಗುತ್ತೆ ಎಂಬ ಪತ್ನಿಯ ಆಕ್ಷೇಪಕ್ಕೆ ಪತಿಯ ಒಪ್ಪಿಗೆ ಸಿಕ್ಕಿತು. ಪರಿಣಾಮ ಮುತ್ತೈದೆಯ ಪ್ರತೀಕವಾದ ಹೂ ತಲೆಯಿಂದ ಮಾಯವಾಯಿತು. ಈ ರೀತಿಯಲ್ಲಿ ಆಧುನಿಕತೆ ಹೆಸರಿನಲ್ಲಿ ಒಂದೊಂದಾಗಿ ಮಾಯವಾಗುತ್ತಾ ಬಂದು ಇಂದು ಗಂಡ ಜೀವಂತ ಜೊತೆಗಿದ್ದರೂ ಕೂಡ ಮುತ್ತೈದೆಯಾಗಿರುವ ಹೆಣ್ಣನ್ನು ವಿಧವೆಯಂತೆ ಕಾಣಬೇಕಾಯಿತು. ಇದು ಆಧುನಿಕತೆಗೆ ಬದಲಾದ ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋದ ಕೆಲವೊಂದು ಯುವ ಜನಾಂಗದ ಇಂದಿನ ಸ್ಥಿತಿಗತಿ. ಕಾಲ ಬದಲಾದಂತೆ ನಮ್ಮ ಬೆಳವಣಿಗೆಯಲ್ಲಿ ಸಂಸ್ಕೃತಿ, ಸಂಸ್ಕಾರ ಮಣ್ಣು ಪಾಲಾಗದಂತೆ ನೋಡಿಕೊಳ್ಳುವುದು ಯುವ ಜನಾಂಗದ ಕರ್ತವ್ಯವಾಗಿದೆ. ಮತ್ತು ಹಿರಿಯರ ಕಟ್ಟು ಕಟ್ಟಳೆಯನ್ನು ಉಳಿಸಿ ಬೆಳೆಸುವುದು ಕೂಡ ಅಷ್ಟೇ ಮುಖ್ಯ ಎಂಬುದನ್ನು ಯುವ ಜನಾಂಗದ ಅರ್ಥೈಸಿಕೊಳ್ಳುವ ಅಗತ್ಯವಿದೆ. ಆದ್ದರಿಂದ ಹೆಣ್ಣಿನ ಸೌಂದರ್ಯ ಕೇವಲ ಮುಖಕ್ಕೆ ಮಾತ್ರ ಸೀಮಿತವಲ್ಲ. ಹೆಣ್ಣು ಮಕ್ಕಳ ಸೌಂದರ್ಯ ಎನ್ನುವಂಥದ್ದು ಅವರ ನಿಜವಾದ ಪ್ರೀತಿ, ಅವರ ಗುಣ ನಡತೆಯ ಮೇಲೆ ಅವಲಂಬಿಸಿರುತ್ತದೆ. ಅದೇ ರೀತಿ ಗಂಡು ಮಕ್ಕಳ ಸೌಂದರ್ಯ ಅವರ ಆಸ್ತಿ ಅಥವಾ ಸಂಪತ್ತಿನಲ್ಲಿರುವುದಿಲ್ಲ. ಬದಲಾಗಿ ಅವರು ಸ್ತ್ರೀಯರಿಗೆ, ಹಿರಿಯರಿಗೆ ಕೊಡುವ ಮರ್ಯಾದೆ, ಗೌರವದ ಮೇಲೆ ಅವಲಂಬಿತವಾಗಿದೆ ಎಂಬುದನ್ನು ಇಂದಿನ ಯುವ ಪೀಳಿಗೆ ತಿಳಿದು ಬಾಳುವ ಅಗತ್ಯವಿದೆ.